Hi everyone, welcome back my YouTube channel Zunairs world. ಇವತ್ತು ಮೂರು ಪ್ರಮುಖ ಚಳವಳಿಗಳ ಬಗ್ಗೆ ಮಾತಾಡೋಣ, ಹಾಗೆ ಡಿಸ್ಕಸ್ ಮಾಡೋಣ. ಮೂರು ಪ್ರಮುಖ ಚಳವಳಿಗಳಲ್ಲಿ ಮೊದಲನೇದಾಗಿ ಹೋಮ್ ರೂಲ್ ಚಳವಳಿ, ಎರಡನೇದು ಚಂಪಾರಣ್ಯ ಚಳವಳಿ, ಮೂರನೇದು ಕೇಡಾ ಚಳವಳಿ. ಇವುಗಳ ಬಗ್ಗೆ ಡೀಟೇಲ್ ಆಗಿ ಇನ್ನು ವಿವರವಾಗಿ ನಾವು ತಿಳ್ಕೊತ ಹೋಗೋಣ. ಹೋಮ್ ರೂಲ್ ಲೀಗ್ನ ಘೋಷಣೆ ಮತ್ತು ಸ್ವಯಂ ನಿರ್ಣಯಾಧಿಕಾರ ಚಳವಳಿ. ಇದನ್ನು ಹೋಮ್ ರೂಲ್ ಚಳವಳಿ ಲೀಗ್ ಅಂತಲೂ ಕರೀತಾರೆ ಮತ್ತು ಸ್ವಯಂ ನಿರ್ಣಯಾಧಿಕಾರ ಚಳವಳಿ ಅಂತಲೂ ಕರೀತಾರೆ. ದಿನಾಂಕ 15/9/1915ರಲ್ಲಿ ಇದು ಜಾರಿಗೆ ಬರುತ್ತೆ ಈ ಚಳವಳಿ. ಘಟನೆ ನಡೆದ ಸ್ಥಳ ಬಂದರು ಅನಿಬಸೆಂಟ್ ಮದ್ರಾಸ್ ಅಡರ್ನಿಂದ, ತಿಲಕ್ ಕೇಳ್ಕರ್ ಪೂನಾದಿಂದ ಪ್ರಮುಖ ಪಾತ್ರ ವಹಿಸ್ತಾರೆ ಇವರು. ಇದು ಅನಿಬಸೆಂಟರು, ತಿಲಕ್ ಮತ್ತು ಕೇಳ್ಕರ್, ಅರುಂಡೇಲ್ ವಾಡಿಯಾ ಇಷ್ಟು ಜನ ಭಾಗವಹಿಸ್ತಾರೆ. ಘಟನೆಯ ಕಾರಣ ಬಂದು ಕಾಂಗ್ರೆಸ್ ರಾಷ್ಟ್ರೀಯ ಹೋರಾಟದಿಂದ ವಿಮುಕ್ತರಾಗಿದ್ದು, ಮುಂದೆ ಕಾಂಗ್ರೆಸ್ನಿಂದ ಹೋರಾಟ ನಡೆಯಲಾರದು ಎಂಬ ಭಾವನೆ, ಭಾರತೀಯರನ್ನು ಭಾರತೀಯರೇ ಆಳಬೇಕು ಎಂಬ ಅನಿಬಸೆಂಟರ ಅಭಿಲಾಷೆ. ಇಲ್ಲಿ ಹೋಮ್ ರೂಲ್ ಲೀಗ್ನ ಪ್ರಮುಖ ರೂವಾರಿ ಯಾರು ಅಂದರೆ ಅನಿಬಸೆಂಟ್ ಆಗಿರ್ತಾರೆ. ಘಟನೆ ನಡೆದ ಸ್ಥಳ ಮದ್ರಾಸ್ ಅಡರ್ನಿಂದ. ಇದರ ವಿಶೇಷತೆ ಏನಂದರೆ 1916ರಲ್ಲಿ ನಡೆದಿದ್ದು ಲಕ್ನೋ ಒಪ್ಪಂದವಾಗಿ ಕಾಂಗ್ರೆಸ್ ಒಪ್ಪಂದವಾಗುತ್ತೆ ಮತ್ತು ವಿದೇಶದಲ್ಲೂ ಹೋಮ್ ರೂಲ್ ಪ್ರಚಾರ ಮಾಡಲಿಕ್ಕೆ ಶುರುವಾಗುತ್ತೆ. ಅನಿಬಸೆಂಟ್ ಅವರು ಬ್ರಿಟಿಷರ ಪರವಾಗಿ ವಾದ ಮಾಡ್ತಾರೆ, ಹಾಗೆ ಮುಸ್ಲಿಂ ಕಾಂಗ್ರೆಸ್ನೊಂದಿಗೆ ಸೇರುತ್ತೆ. ಮತ್ತೊಂದು ಪ್ರಮುಖ ವಿಶೇಷತೆ ಇದರಲ್ಲಿ ಏನು ಅಂತಂದರೆ ಮುಸ್ಲಿಂ ಕಾಂಗ್ರೆಸ್ನೊಂದಿಗೆ ಸೇರ್ಪಡೆಯಾಗುತ್ತೆ. ಅದಾದ ನಂತರ ಚಂಪಾರಣ್ಯ ಸತ್ಯಾಗ್ರಹ 1917ರಲ್ಲಿ ಬರುತ್ತೆ. ಇದು ದಿನಾಂಕ 10/4/1917. 1917 ಅನ್ನೋದು ಮೇನ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಘಟನೆ ನಡೆದ ಸ್ಥಳ ಬಂದರೆ ಬಿಹಾರದ ಚಂಪಾರಣ್ಯ. ಇದರಲ್ಲಿ ಚಂಪಾರಣ್ಯ ಅನ್ನೋದೇ ಊರಾಗಿರೋದ್ರಿಂದ ಚಂಪಾರಣ್ಯ ಸತ್ಯಾಗ್ರಹ ಅಂತಲೇ ಇದರ ಹೆಸರು. ಇದರ ಪ್ರಮುಖ ಪಾತ್ರ ವಹಿಸಿದವರು ಮಹಾತ್ಮ ಗಾಂಧೀಜಿ. ಇವರ ಮೊದಲ ಚಳುವಳಿ ಕೂಡ ಇದು. ಇದು ನೆನಪಿರಬೇಕು, ಮಹಾತ್ಮ ಗಾಂಧೀಜಿಯವರ ಮೊದಲ ಚಳುವಳಿ. ಇದರಲ್ಲಿ ಭಾಗವಹಿಸಿದಂಥವ್ರು ಇತರರು ಯಾರು ಅಂದರೆ ಬಾಬು ರಾಜೇಂದ್ರ ಪ್ರಸಾದ್, ರಾಜ್ಕುಮಾರ್ ಶುಕ್ಲಾ, ಕೃಪಲಾನಿ, ಮಹಾದೇವ ದೇಸಾನಿ ಮತ್ತು ಲುಕ್ ಹಕ್ಕು ಅನ್ನೋರು. ಘಟನೆ ಕಾರಣ ಬಂದರೆ ತೀನ್ಕಟೆ ನಷ್ಟವಾದರೂ ನೀಲಿ ಬೆಳೆ ಪ್ರತಿ ಎಕರೆಗೆ 6 ಗುಂಟೆ ಬೆಳೆಯುವಂತೆ ರೈತರ ಮೇಲೆ ಒತ್ತಡ ಹಾಕ್ತಾರೆ ಬ್ರಿಟಿಷರು. 12% ಬಡ್ಡಿ ನೀಡುವಂತೆ ಒತ್ತಾಯ ಮತ್ತು ಬ್ರಿಟಿಷರ ದಬ್ಬಾಳಿಕೆ ಹೆಚ್ಚಾಗಿರೋದ್ರಿಂದ ಚಂಪಾರಣ್ಯ ಸತ್ಯಾಗ್ರಹ ಗಾಂಧೀಜಿಯವರು ನೀಲಿ ಬೆಳೆಗಾರರ ಪರವಾಗಿ ಮೊದಲ ಸತ್ಯಾಗ್ರಹವನ್ನು ಆರಂಭ ಮಾಡ್ತಾರೆ. ಘಟನೆ ಸ್ವರೂಪ ಮೋತಿಹಾರ್ ಪ್ರಾರಂಭವಾಗಿ ಸಂಪೂರ್ಣ ಜಿಲ್ಲೆಯನ್ನು ಆವರಿಸಿತ್ತು. ರೈತರೆಲ್ಲ ಸಾಮೂಹಿಕವಾಗಿ ಸತ್ಯಾಗ್ರಹ ಪ್ರಾರಂಭಿಸ್ತಾರೆ.
ಗಾಂಧೀಜಿಯವರ ಜೊತೆ ರೈತರು ಸೇರಿಬಿಟ್ಟು ಈ ಚಳುವಳಿನ ಕಾರ್ಯಕ್ರಮವನ್ನು ಕೈಗೊಳ್ತಾರೆ. ಆ ಘಟನೆಯ ಅಂತಿಮ ರೂಪ ಅಂದರೆ ಗವರ್ನರ್ ಮಧ್ಯಪ್ರವೇಶ ಸಮಿತಿ ನೇಮಕ. ಇದು ಅಂತಿಮ ರೂಪ ಏನಾಗುತ್ತೆ ಅಂದರೆ ಗವರ್ನರ್ ಮಧ್ಯಪ್ರವೇಶ ಮಾಡ್ತಾರೆ. ಮತ್ತು ನೀಲಿ ಬೆಳೆಯುವುದು ರದ್ದಾಗುತ್ತೆ. ಅಲ್ಲಿವರೆಗೂ ನೀಲಿ ಬೆಳೀತಿದ್ರು, ಅದಾದಮೇಲೆ ನೀಲಿ ಬೆಳೆಯುವುದು ರದ್ದಾಗುತ್ತೆ. ಹೆಚ್ಚುವರಿ ಪಡೆದ ಹಣ ಗಾಂಧೀಜಿಯವರ ಮೊದಲ ಹೋರಾಟಕ್ಕೆ ಜಯ ಸಿಗುತ್ತೆ. ಮತ್ತು ಗಾಂಧೀಜಿಯವರ ಮೊಟ್ಟ ಮೊದಲ ಸತ್ಯಾಗ್ರಹ ಸ್ಥಳೀಯರಿಗೆ ಗಾಂಧೀಜಿಯವರ ಹೋರಾಟದಲ್ಲಿ ಶಕ್ತಿ ಇದೆ ಎಂಬ ಭಾವನೆ ಬೆಳೆಯುತ್ತೆ. ಅಲ್ಲಿವರೆಗೂ ಗಾಂಧೀಜಿಯವರ ಹೋರಾಟಕ್ಕೆ ಯಾವುದೇ ಮನ್ನಣೆ ಇರಲಿಲ್ಲ. ಇದು ಚಂಪಾರಣ್ಯ ಸತ್ಯಾಗ್ರಹ ಆದಮೇಲೆ ಜನರಿಗೆ ಒಂದು ಹೋಪ್ ಬರುತ್ತೆ, ಗಾಂಧೀಜಿಯವರು ಮುಂದಿನ ಹೋರಾಟಕ್ಕೂ ಜಯ ಸಿಗುತ್ತೆ. ಅಂದರೆ ಗಾಂಧೀಜಿಯವರ ಮುಂದಿನ ಹೋರಾಟಕ್ಕೂ ಕೂಡ ಜಯ ಸಿಗುತ್ತೆ. ಅದಾದ ನಂತರ ಬಂದಿದ್ದು ಕೇಡ ಸತ್ಯಾಗ್ರಹ 1918ರಲ್ಲಿ, ದಿನಾಂಕ 22/3/1918. 1918 is very important. ಘಟನೆ ನಡೆದ ಸ್ಥಳ ಅಂದರೆ ಗುಜರಾತ್ ಖೇಡ. ಇದು ಗುಜರಾತ್ನ ಖೇಡ. ಪ್ರಮುಖ ಪಾತ್ರ ವಹಿಸಿದವರು ಗಾಂಧೀಜಿ, ವಲ್ಲಭಾಯ್ ಪಟೇಲ್ ಮತ್ತು ಶಂಕರ್ಲಾಲ್ ದೇಸಾಯಿ ಅವರು. ಘಟನೆಯ ಕಾರಣ ಅಂದರೆ ಖೇಡಾ ಜಿಲ್ಲೆಯ ವಾರ್ಷಿಕವಾಗಿ 25%ಕ್ಕಿಂತ ಕಡಿಮೆ ಮಳೆಯಾದರೂ ಕೂಡ ತೆರಿಗೆ ನೀಡಬೇಕೆಂದು ರೈತರ ಮೇಲೆ ಒತ್ತಡ ಹಾಕಿದ್ದು ಪ್ರಮುಖ ಕಾರಣ ಆಗುತ್ತೆ. ಘಟನೆಯ ಸ್ವರೂಪ ಬಂದರೆ
ವಿಶೇಷತೆ ಗಾಂಧೀಜಿಯವರು 21 ದಿನ ಉಪವಾಸ ಕೈಗೊಂಡಿದ್ದು. ಕ್ವಶನ್ಸ್ನ ಈ ಥರನೂ ಕೇಳ್ಬೋದು, ಗಾಂಧೀಜಿಯವರು 21 ದಿನ ಉಪವಾಸ ಕೈಗೊಂಡಿದ್ದಂತಹ ಚಳುವಳಿ ಯಾವುದು ಅಂತಲೂ ಕೇಳ್ಬೋದು. So study well, do well, hard work ಮಾಡ್ತಾನೇ ಇರಿ. ಇವತ್ತಲ್ಲ ನಾಳೆ ನೀವು ಎಕ್ಸಾಮಲ್ಲಿ ಪಾಸ್ ಆಗೇ ಆಗ್ತೀರಾ ಅನ್ನೋ ನಂಬಿಕೆಯಿಂದ, ಹಾಗೆ ಎಕ್ಸಾಮ್ನ ಕ್ಲಿಯರ್ ಮಾಡ್ತೀವಿ ಅನ್ನೋ ನಂಬಿಕೆಯಿಂದ ಓದ್ಕೊಳ್ಳಿ.